ಮತಕ್ಷೇತ್ರದಲ್ಲಿ ಆಧ್ಯತೆ ಮೇರೆಗೆ ಅಭಿವೃದ್ಧಿ ಕಾರ್ಯ, ಶಾಸಕ ಅಶೋಕ್ ಮನಗೂಳಿ. ಗ್ರಾಮೀಣ ಭಾಗದ ಜನರಿಗೆ ನಿತ್ಯ ಸಂಚರಿಸಲು ಗ್ರಾಮೀಣ ರಸ್ತೆಗಳ ಸುಧಾರಣೆ ಅವಶ್ಯಕವಾಗಿದೆ. ಹಾಗಂತ ಶಾಸಕ ಅಶೋಕ್ ಮನಗೂಳಿ ಅವರು ಹೇಳಿದರು. ತಾಲೂಕಿನ ಖಾನಾಪುರ ಗ್ರಾಮದಲ್ಲಿ ನಡೆದ ಜಿಲ್ಲಾ ಪಂಚಾಯತ್ ವಿಜಯಪುರ ಸನ್ 2023-24ನೇ ಸಾಲಿನ ಮುಖ್ಯಮಂತ್ರಿ ವಿಶೇಷ ಅನುದಾನ ಯೋಜನೆ ಅಡಿಯಲ್ಲಿ ಖಾನಾಪುರ ಗ್ರಾಮದಿಂದ ಮಾರಿಹಳ್ಳ ಹೋಗುವ ರಸ್ತೆಗೆ 10 ಲಕ್ಷದ ವೆಚ್ಚದ ರಸ್ತೆಗೆ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿ ಶಾಸಕ ಅಶೋಕ್ ಮನಗೂಳಿ ಮಾತನಾಡಿದರು. ಗ್ರಾಮೀಣ ರಸ್ತೆ ಸುಧಾರಣೆಗೆ ತಾಲೂಕಿನಲ್ಲಿ ಅನೇಕ ರಸ್ತೆಗಳು ಹದಗೆಟ್ಟಿರುವ ಬಗ್ಗೆ ಗಮನಕ್ಕಿದ್ದು, ವಿವಿಧ ಯೋಜನೆಗಳ ಅಡಿ ಅನುದಾನ ತರುವ ಮೂಲಕ ಹಂತ ಹಂತವಾಗಿ ರಸ್ತೆ ಸುಧಾರಣೆಗೆ ಆದ್ಯತೆ ನೀಡುವುದಾಗಿ ಹೇಳಿದರಲ್ಲದೆ, ಸರ್ಕಾರದಿಂದ ಅನುದಾನ ತಂದು ಗ್ರಾಮೀಣಾಭಿವೃದ್ಧಿಗೆ ಶ್ರಮಿಸುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ಶ್ರೀ ಮೌನಯೋಗಿ ಕಲ್ಯಾಣದಯ್ಯ ಸ್ವಾಮಿಗಳು, ಕಾಂಗ್ರೆಸ್ ಮುಖಂಡರಾದ ವಿಜುಗೌಡ, ನಿಂಗನಗೌಡ ಬಿರಾದಾರ್, ರವಿರಾಜ್ ದೇವರಮನಿ, ಬಸನಗೌಡ ಉಳ್ಳೇಸೂರ್, ರುದ್ರಣ್ಣ ಸಾವ್ಕಾರ್, ಮಾನ್ಶೆಟ್ಟಿ, ಮಹೇಶ್ ಮನಗೂಳಿ, ಶರಣ್ಗೌಡ ಪಾಟೀಲ್, ಪತ್ರಕರ್ತ ಎಡಿ ಕೋರ್ಬಾರ್, ಅಲ್ಲಾವುದ್ದೀನ್ ಮುಲ್ಲಾ, ಪುಂಡ್ಲಿಕ್ ರಾಠೋಡ್, ಮೇಘರಾಜ್ ಚೌಹಾಣ್ ಸೇರಿದಂತೆ ಗ್ರಾಮಸ್ಥರು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಆತ್ಮೀಯರಾದ ವಿಜುಗೌಡ ಪಾಟೀಲ್ ರವರೇ, ರವಿ ದೇವರಮನಿಯವರೇ, ಶಾಣಗೌಡ ಪಾಟೀಲ್ ರವರೇ, ಲಿಂಗನಗೌಡ ಪಾಟೀಲ್ ರವರೇ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದ ಮೇಘರಾಜ್ ಚೌಹಾಣ್ ಅವರೇ ಮತ್ತು ನಮ್ಮ ಕೋರ್ವಾರ್ ಅವರೇ, ಬಸವನಗೌಡ್ರವರೇ ಮತ್ತು ಇಲ್ಲಿ ಸೇರಿರುವಂತಹ ಸಮಸ್ತ ಖಾನಾಪುರ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರೇ, ಯುವ ಮಿತ್ರರೇ, ನಮ್ಮ ಪಕ್ಷದ ಕಾರ್ಯಕರ್ತರೇ ಮತ್ತು ಅಭಿಮಾನಿಗಳೇ, ಇವತ್ತು ಖಾನಾಪುರ ಗ್ರಾಮದಲ್ಲಿ ಸಿಂದಗಿ ಮತ್ತು ಆಲ್ಮೇಲ್ ತಾಲೂಕಿನಲ್ಲಿ 51,000 ಹೆಕ್ಟರ್ ಅಂದ್ರ ಬಿತ್ತನೆ ಆಗಿದ್ದು ಎಷ್ಟಪ್ಪ ಅಂತಂದ್ರ 79,500 ಹೆಕ್ಟರ್ ನಮ್ಮ ಎರಡು ತಾಲೂಕಿನಲ್ಲಿ ಬಿತ್ತನೆ ಆಗಿದ್ದು. ಏನೇನ್ ಬಿತ್ತನೆ ಮಾಡ್ಯಾರ ಅಂದ್ರೆ ರೈತರು ಮೆಕ್ಕೆಜೋಳ, ಹತ್ತಿ ಮತ್ತು ತೊಗರಿ. ಈ 79,500 ಹೆಕ್ಟರ್ ಪೈಕಿ 51,000 ಹೆಕ್ಟರ್ ಇವತ್ತು ಬೆಳೆ ಹಾನಿ ಆಗ್ಯದ ಅಂತ ಹೇಳಿ ಏನ್ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ನಮ್ಮ ಮಾನ್ಯ ಗೌರವಾನ್ವಿತ ತಹಶೀಲ್ದಾರ್ ಏನು ಸರ್ಕಾರ ವರದಿ ಕೊಟ್ಟಾರ. ಇವತ್ತು ಒಣ ಬೇಸಾಯಕ್ಕಾಗಿ 8,500 ರೂಪಾಯಿ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿತ್ತಿದ್ದು, ರಾಜ್ಯ ಸರ್ಕಾರ ಕೊಡುದು 8,500 ರೂಪಾಯಿ ಒಣ ಬೇಸಾಯಕ್ಕಾಗಿ, ನೀರಾವರಿಗಾಗಿ 17,500, ಆಮೇಲೆ ವಾರ್ಷಿಕ ಬೆಳೆಗಾಗಿ 22,000 ರೂಪಾಯಿ ಕೊಡ್ಬೇಕಂತೇಳಿ ಕೇಂದ್ರ ಸರ್ಕಾರದವರು NDRF norm ಪ್ರಕಾರ ಒಂದು ಕಾಯ್ದೆ ಮಾಡಿದ್ರು. ಆದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ನಮ್ಮ ರಾಜ್ಯದ ಮಂತ್ರಿಗಳು ಎಲ್ಲರೂ ಸೇರಿ ರೈತರ ಸಂಕಷ್ಟದಾಗರ ನಾವ್ ಏನಿದೆ ಅವ್ರಿಗೆ ವಿಶೇಷವಾದ ಧನಸಹಾಯ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು 8,500 ಏನು ಒಣ ಬೇಸಾಯ ಕೊಡ್ಲಿಕತ್ತಾರ, ಅದಕ್ಕೆ ಮತ್ತೆ 8,500 ಹಾಕಿ 17,000 ರೂಪಾಯಿ, 17,500 ರೂಪಾಯಿ ಏನ್ ನೀರಾವರಿ ಕೊಡ್ತಿದ್ರು ಅದಕ್ಕೆ 8,500 ಹಾಕಿ 26,000 ರೂಪಾಯಿ, ಅದ್ರ ಜೊತೆಗೆ 22,500 ರೂಪಾಯಿ ಏನು ವಾರ್ಷಿಕ ಬೆಳೆ ಕೊಡ್ತಿದ್ರು ಅದಕ್ಕೆ 8,500 ಹಾಕಿ 29,000 ರೂಪಾಯಿ ಕೊಡ್ಬೇಕು ಅನ್ನುವ ಒಂದು ಸ್ಪಷ್ಟ ನಿರ್ಧಾರ ಇವತ್ತು ನಮ್ಮ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ ಅಂತ ಹೇಳಿ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತ ವಿಶೇಷವಾಗಿ ರೈತರಿಗಾಗಿ, ಯುವಕರಿಗಾಗಿ, ಮಹಿಳೆಯರಿಗಾಗಿ ನಮ್ಮ ಸರ್ಕಾರ ಸಾಕಷ್ಟು.